ಹೊಡಿ ಶಾವ್ಗ್ಯಾಗ ಹೋಳಿಗಿ ತುಪ್ಪ. ಅಲ್ಲಲ್ಲ, ನಿನ್ನೆ ರಾತ್ರಿ ನಮ್ಮ ಹುಡುಗರ ಮೈಯಾಗ ಯಾ ದೇವರ ಬಂದಿತ್ತೋ ಯಪ್ಪ, ದೇವರ ಬಂದಿತ್ತೋ ಏನ ದೆವ್ವ ಬಂದಿತ್ತು ನೋಡ. ಒಬ್ಬರ್ಕಿತ ಒಬ್ಬರ ಚಡತ್ ಪಡ್ತ, ನಾ ಹೊಡಿತೀನಿ ನೀ ಹೊಡಿತೀನಿ, ನಾ ಹೊಡಿತೀನಿ ನೀ ಹೊಡಿತೀನಿ. ಆ ಗಿಲ್ಲ ನೋಡ, 150 140 ಸ್ಟ್ರೈಕ್ ರೇಟ್ ಹೊಡಿ, 200 ಮ್ಯಾಲ ಸ್ಟ್ರೈಕ್ ರೇಟ್ ದನ ಅದ್ದನ್ ಹೊಡಿಲಕತ್ತನ. ಅವನ ಸಂಗಟ ಜೈಸ್ವಾಲ, ಇವನ ಬಗ್ಗೆ ಹೇಳೋದು ಬೇಡ, ಇವ ಮೊದಲೇ ಖತರ್ನಾಕ್ ಪ್ಲೇಯರ್ ಅದಾನ. ಹಾ, ಹಂಗ ನಮ್ಮ ಅಭಿಮಾನಿಗಳಿಗೆ ಇನ್ನ ಒಂದು ಮಾತ, ಬರೇ ವಿಡಿಯೋ ನೋಡುದ ಮಾಡಬೇಡ್ರಿಪ್ಪ, ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಹಂಗ ವಿಡಿಯೋ ನಾಲ್ಕು ನಾಲ್ಕು ಮಂದಿಗೆ ಶೇರ್ ಮಾಡತ್ತ ಬರ್ರಿ. ನಮ್ಮ ಹುಡುಗರು ತಿಂಡಿಲಿ ಆಡಿ ತಿಂಡಿಲಿ ಗೆಲ್ಲಾಕತ್ತಾರ ಮ್ಯಾಚ್. ಹಿಂಗ ಗೆಲ್ಲಲ್ಲಿ ನಾವು ಸಪೋರ್ಟ್ ಮಾಡೋಣವ್ರಿಗೆ, ನೀವು ನಮಗ್ ಸಪೋರ್ಟ್ ಮಾಡ್ರಿ ವಿಡಿಯೋ ಮಾಡ್ಲಾಕ. ಏ ಕೊಹ್ಲಿ ಅಣ್ಣ, ನಿಮ್ಮ ಹುಡುಗರಿಗೆ ಏನು ತಿನ್ನಿಸಿ ಕಳಿಸ್ತಿರೋ ಮಾರಾಯ ಬ್ಯಾಟಿಂಗ್ ಆಡ್ಲಕ್ಕ? ಆ ಹೊಡಿ ಮಗ ಹೊಡಿ ಮಗ, ಬೇಡ ಬೇಡ ಅವನ ಅಂತ ಬೆನ್ನಿ ಹತ್ತಿ ಬಿಟ್ಟಾರ. ಒಬ್ಬರ ಇಬ್ರ ಔಟ್ ಹಾಕಾರ, ಹಿಂದಡೆ ಸ್ಲೋ ಮಾಡ್ತಾರ ಅಂತ ನಾವು ಮಾಡಿದ್ರ, ಆ ಇವ ಸೂರ್ಯಕುಮಾರ ಇವ್ರಿನ್ನ ಓಪನರ್ ಚಲೋ ಅಲ್ಲೋ ಮಾರಾಯ. ಯಾಕಡೆ ಹೊಡಿತಾನೋ ಏನು ಸುದ್ದಿ, ನಾವು ವೈಡ್ ಹಾಕಿದ್ರು ಹಿಂದೆ ಹೊಡಿತಾನ, ಸೀದಾ ಹಾಕಿದ್ರು ಹಿಂದೆ ಹೊಡಿತಾನ. ಆ ಹಿಂದಿನ ಸೈಡ್ ಒಂದ್ ಮನಿ ಮಾಡ್ಕೊಂಡ್ ಬಿಟ್ಟ ನೋಡಪ್ಪ, ಹೊಸಾರ್ಕ ಹಿಂದೆ ಹೊಡಿದ ಎಲ್ಲಾ ಬಾಲ. ಥೋ ಥೋ ಥೋ, 360 ಅದಿಯ ನನ್ನ ಯಾಕಡೆ ಬೇಕಾದ್ರೆ ಹೊಡೆದು ಬಿಡಿದ್ದೇನೋ ಸೂರ್ಯ. ನೋಡ ಸೌಕಾರ, ನಾ ಸಾದಾ ಪ್ಲೇಯರ್ ಇದ್ದಾಕರ ಯಾರಿಗೂ ಕೇಳಂಗಿಲ್ಲ. ಈಗ ಕ್ಯಾಪ್ಟನ್ ಅದನ್ ಕ್ಯಾಪ್ಟನ್ ಈಗ ಹೆಂಗ್ ಕೇಳಿನಿ? ಅದ್ರಾಗ ನಮ್ಮ ಕೋಚರ್ ಯಾರದಾರ ಗೊತ್ತೈತಿಲ್ಲ? ಗೌತಮ್ ಗಂಭೀರ್ ಒಪ್ಪ, ಕೆಟ್ಟ ತಲಿ ಕೆಟ್ಟ ಮನುಷ್ಯ. ಎಲ್ಲಾರ್ಗಿ ಪರ್ಮಿಷನ್ ಕೊಟ್ಟು ಬಿಟ್ಟನ. ಏ ಹೋಗ್ರಿ ದನ ಅದ್ದನ್ ಹೊಡಿರಿ, ಹೋಗ್ರಿ ದನ ಅದ್ದನ್ ಹೊಡಿರಿ, ನಾವು ರೊಚ್ಚ ಗೆದ್ದು ಬಿಟ್ಟೆವಪ್ಪ. ಮತ್ತ ಮೊದಲೇ ಹಸಿ ಹುಡುಗರು, ಈಗ ಮೈಯಾಗಿನ ರಗತ ಕುದು ಕುದು ಅಂತ ಕುದಿಲಾಕತ್ತಿರ್ತದ. ಹೊಡಿದೆ ಹೊಡಿದ ತಿರುವಿ ತಿರುವಾಡಿ. ಹಾ ಕೊಹ್ಲಿ ಮಾಮು ಆಗಳ ಏನಂದ್ರಿ, ಗಿಲ್ಲ ನೀ ಯಾಕ ಇಷ್ಟ ಡೇಂಜರ್ ಆಡಕತ್ತಿ? ಮತ್ತ ಹಿಂದಿನ ಸೀರೀಸ್ ಒಳಗ ಕ್ಯಾಪ್ಟನ್ ಇದ್ ನೀ ಒಂದ್ ಸ್ವಲ್ಪ ಸ್ಲೋ ಆಡಿದ್ನಿಪ್ಪ. ಒಂದ್ ಎರಡ್ ಮ್ಯಾಚ್, ಎರಡ್ ಮ್ಯಾಚ್ ಸ್ಲೋ ಆಡಿದಕ್ಕ ನಾವು ಇನ್ಸ್ಟಾಗ್ರಾಮ್ನಾಗ ಎಲ್ಲಿ ಬೇಕಾರ ಏ ಗಿಲ್ಲಿಗ್ ತೆಗಿರಿ, ಗಿಲ್ಲಿಗ್ ತೆಗಿರಿ, ಅಭಿಷೇಕ್ ಹಾಕೋರಿ, ಗಾಯಕ್ವಾಡಗ್ ಹಾಕೋರಿ, ಏ ಎಲ್ಲಾರ ಕರ್ಕೊಂಡ್ ಬರ್ರಿ ಓ ಮಾರಾಯ. ಈಗ ನನ್ನ ಮುಂದ ಅವ್ರಿಗೆ ಸ್ಟ್ರೈಕ್ ರೇಟ್ ನೋಡಿ ನನ್ನ ಮುಂದೆ ಮಾತಾಡಕ್ ಕೇಳವ್ರಿಗೆ ಆ ಏನಂತ ತಿಳಿದಾರ ಗಿಲ್ ಅಂದ್ರ ಇವ್ರ ಆ ಅಡಸಿ ಮಕ್ಕಳು ಒಯ್. ಏ ಸೌಕಾರ, ಗಿಲ್ಲಂದು ಮತ್ತ ಈ ಜೈಸ್ವಾಲ್ದು ಬಿಡ್ರಿ ಮಾರಾಯ, ಇವ್ರು ಹೊಡಿಲಿ ನಡೀತದ. ಪಾಪ T20 world cup ಆಡಿಲ್ಲ ಏನಿಲ್ಲ. ಆದ್ರೆ ಈ ಸೂರ್ಯಕುಮಾರ್ದು ಮತ್ತ ಈ ಪಂತ್ ನೋಡು, ಓಯಪ್ಪ ಪಂತ್, ಏ ಯಾಕೋ ಏನಾಗೈತಿ ನಿನಗ? ಆ T20 world cup ನಾಗು ನಾಯಿ ಹೊಡೆದಂಗ ಹೊಡೆದಿ ಎಲ್ಲಾರ್ನು, ಇಲ್ಲಿ ಬಂದು ಹೊಡಿಲಕತ್ತೀಯ? ಸ್ವಲ್ಪ ರೆಸ್ಟ್ ಮಾಡು ಮಾರಾಯ, ರೆಸ್ಟ್ ಮಾಡು. ನೀನು ಹಿಂಗೆ ಕಾಡಕತ್ತಿ ತಲಿ ಕೆಟ್ಟ. ಆ
有人。
ಏ ಶ್ರೀಲಂಕಾ ಅಲಿಯಾಸ್ ಅಸಲಂಕ, ಏನ ರೆಸ್ಟ್? ಏ ಮಗನ ಆಕ್ಸಿಡೆಂಟ್ ಆಗಿ ಮನಗಂಡ 2 ವರ್ಷ ರೆಸ್ಟ್ ತಗೊಂಡಿನಿ. ಇನ್ಯಾಕ್ ರೆಸ್ಟ್? ಇನ್ ಆಡೋದ? ನಿನಗಿನ ಗೊತ್ತಿಲ್ಲ ನಮ್ಮ ಟೀಮ್ ಇಂಡಿಯಾ ಬಗ್ಗೆ. ಜರಾ ರೆಸ್ಟ್ ತಗೋತೀನಿ ಅಂತೇಳಿ ಒಂದ್ 15 ದಿವ್ಸ ಹೊರಗೆ ಹೋದ ತಿಕ್ಕೋ, ಒಳ್ಳೆ ನಿನಗ ಟೀಮ್ ಇಂಡಿಯಾದಾಗ ಆಡ್ಲಕ್ಕಲ್ಲ, ನಿಂದಿರ್ಲಾಕ ಜಾಗ ಸಿಗಂಗಿಲ್ಲ. ಹಿಂದ ಹುಡುಗರು ರಣ ಹದ್ದ ಕಾಯ್ದಂಗ ಕಾಯ್ಲಕತ್ತಾವ, ನಾ ಆಡ್ತೀನಿ ನೀ ಆಡ್ತೀನಿ ಅಂತೇಳಿ.
哎呦我的妈！
ಹಾ, ಇನ್ ಏನಿಲ್ಲಪ್ಪ ಅಂತ ಇನ್ನೊಂದ್ 2 ವರ್ಷ ಹಿಂಗ ನಡೀತ ತಿಳ್ಕೊ. ಸುಮ್ಮ ನಮ್ಮ ಇಂಡಿಯಾದಾಗ ಅವ BCCI ಜೈಶಾಗ ಹೇಳಿ ಕೇಸಿಂದ್ರ ಇನ್ನ ಒಂದ್ ಟೀಮ್ ನಮ್ಮ ಇಂಡಿಯಾದಾಗ ಎ ಬಿ ಟೀಮ್ ಮಾಡಿಸ್ಬಿಡೋಣಂತ. ಹಂಗ ಮಾಡಿದ್ರ ಮೂರ್ ಟೀಮ್ ಹಾಕ ಬಿಡು, ಆದ್ರೆ ಎರಡು ಟೀಮ್ ಆಡ್ಸಬೇಕ್ ನಾವು. ಇಲ್ಕಂದ್ರ ನಮ್ಮ ಹುಡುಗರು ಭಾಳ ಅಂದ್ರ ಭಾಳ ಹಿಂದ್ ಕುಂಡ್ರಬೇಕಾತದ ಮಾರಾಯ ಸುಮ್ಕ.
有人。